ಭಾಳ ಇದೆ ಕತೆ, ಅದೆಲ್ಲ ಹೇಳೋಕೆ ಹೋದ್ರೆ ಎರಡು ಸಾವಿರದ ಹದಿಮೂರರಿಂದ ಒಂದು ಬಾಂಬೆ ಡೆಲ್ಲಿನಲ್ಲಿ P A C L ಅಂತ ಒಂದು ಕಂಪ್ನಿ ಇದೆ. P A C L ಅಂತ, P A C L. ಆ ಕಂಪ್ನಿ ಒಂದು ಕಾಲದಲ್ಲಿ ಇಡೀ ದೇಶದ ಉದ್ದಗಲದಲ್ಲಿ ಸುಮಾರು ಒಂದು ಲಕ್ಷಾಂತರ ಎಕರೆ ಭೂಮಿಗಳನ್ನು ಖರೀದಿ ಮಾಡಿ ಲ್ಯಾಂಡ್ ಬ್ಯಾಂಕ್ ಮಾಡ್ತಾ ಇದ್ದಂಥ ಒಂದು ಕಂಪನಿ. ಇದು ಹೇಳ್ಬೇಕು ಅವ್ರಿಗೆ ಒಂದು ಮೂರು ಗಂಟೆಗೆ ಹೇಳ್ಬೇಕೀಗ ನಾನು ಇನ್ನೂ ಕತೆ ಕೇಳಿಸ್ಕೊತೀರಿ ಎಲ್ಲ, ಕತೆ ಕೇಳೋಕೆ ಚೆನ್ನಾಗಿದೆ ಅಂತ. ಇಲ್ಲಿ ಏನು ಹೇಳಿ P A C L ಅಂತ ಹೇಳಿ ಬ್ರದರ್, ಅದು ಓಪನ್ ಮಾಡಪ್ಪ ಇದರಲ್ಲಿ ಕಂಪ್ನಿದು. ಈಗ ಲೋಧಾ ಕಮಿಟಿ ಅಂತ ಒಂದಿದೆ. ಈಗ ಆ P A C L company land ಇತ್ತಲ್ಲ, ಲ್ಯಾಂಡ್ ವ್ಯವಹಾರಗಳನ್ನು ಇವತ್ತು ಅವರಿಲ್ಲ, ತೀರ್ಕೊಂಡು ಹೋಗಿದ್ದಾರೆ. ಇಬ್ಬರು ಬ್ರದರ್ಸೋ ಏನೋ ಗೊತ್ತಿಲ್ಲ ನನಗೆ, ಡೈರೆಕ್ಟರ್ಗಳು ತೀರ್ಕೊಂಡು ಹೋಗಿದ್ದಾರೆ. ಆ ಸಂಸ್ಥೆಯ ಲ್ಯಾಂಡ್ಗಳನ್ನು ಕಾನ್ಸಿಫಿಕೇಟ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಹಲವಾರು ಜನದ ಹತ್ರ ದುಡ್ಡು ತಗೊಂಡು ಸೈಟು ಕೊಟ್ಟಿಲ್ಲ, ಮೋಸ ಆಗಿದೆ ಅಂತ ಹೇಳಿ ಅವರು ಸುಮಾರು ಎರಡು ಲಕ್ಷ ಕೋಟಿ ಅಸೆಟ್ ಹೊಂದಿದ್ದಂಥ ಕಂಪನಿ ಅದು ಅಂತಕ್ಕಂಥದ್ದು ಹೇಳ್ತಾರೆ. ಇಲ್ಲಿ ನಿಮಗೂ ಏನಾದ್ರು ಗೊತ್ತಿರಬೇಕಪ್ಪ, ನಿಮಗೆಲ್ಲ ನೀವು ಅಲ್ಲೆಲ್ಲ ಕೆಲಸ ಗಿಲ್ಸ ಮಾಡಿರ್ತೀರಿ. ಹಾಂ, ಇದೆಯಾ? ಆಗ್ತಾ ಇದೆ ಅಲ್ವಾ? ಬಹುಶಃ ನೀವು ಕೆಲಸ ಗಿಲ್ಸ ಮಾಡಿರ್ತೀರಿ. ಅದು ಯಾವುದು ವಿಜಯ್ ಟಾಟಾ ಅಂತ ಹೆಸರು ಕೇಳಿದ್ದೀರ? ಟಾಟಾ ಅಂದ್ರೆ ಆ ಟಾಟಾ ಅಲ್ಲ, ನಿಮ್ಮ ಬಾಂಬೆ ಟಾಟಾ ಅವರಲ್ಲ. ಹಾಂ, ಇಲ್ಲೊಬ್ಬರು ಟಾಟಾ ಅಂತವ್ರೆ, ವಿಜಯ್ ಟಾಟಾ ಅಂತ ಹೇಳಿ ಒಂದು ಖಾಸಗಿ ಚಾನಲ್ ನಡೆಸ್ತಾ ಇದ್ದರು ಸ್ವಲ್ಪ ದಿವಸ, ಅದು ಮುಚ್ಚೋಯ್ತು. ಈಗ ಇನ್ನೊಂದು ಖಾಸಗಿ ಚಾನಲ್ ಜೊತೆ ಸಂಬಂಧ ಇಟ್ಕೊಂಡು ಅಲ್ಲೇನೇನೋ ವ್ಯವಹಾರಗಳು ನಡೆದವೆ. ಅದಕ್ಕೆಲ್ಲ ಮೂಲ ಗಾಡ್ ಫಾದರು ಈ ಚಂದ್ರಶೇಖರ್, ಮೂಲ ಗಾಡ್ ಫಾದರು. ಇಲ್ಲಿ ರಜನೀಶ್ ಗೋಯಲ್ಗೆ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ ರಜನೀಶ್ ಗೋಯಲ್ಗೆ. ಇದೇ ಇದು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಇಲ್ಲಿ ಜ Justice R M Lodha committee is a committee constitute by the Securities and Exchange Board of India, SEBI ಅವರು, ಅವರ ಮುಖಾಂತರ ಈ ಲ್ಯಾಂಡ್ ಯಾರ್ಯಾರು ದುಡ್ಡು ಕಳ್ಕೊಂಡಿದ್ದಾರೆ ಅರ್ಜಿ ಹಾಕೊಂಡ್ರೆ, ಆ ಲೋಡಾ ಕಮಿಟಿ ಮುಂದೆ ಹಾಕೊಂಡ್ರೆ ಅವರು ಆ ಹಣ ಎಲ್ಲ ವಾಪಸ್ ಕೊಡ್ತಕ್ಕಂಥದ್ದಕ್ಕೆ ಅವ್ರನ್ನ ಹೆಡ್ ಮಾಡಿದ್ದಾರೆ. ಇದೆಲ್ಲ ಪ್ರಾಪರ್ಟಿ ಫೀ ಸೀಸ್ ಆಗಿದ್ದಾವೆ. ಇದೆಲ್ಲ ಹುಡ್ಕೊಂಡು ಹೋದ್ಮೇಲೆ ಗೊತ್ತಾಗಿದ್ದು ನನಗೆ, ನಾವು ಇದಾದ್ರು ಗೊತ್ತಿರಲಿಲ್ಲ. ಇಲ್ಲಿ ಏನಾಗುತ್ತೆ, ನಮ್ಮ principal home secretary home secretary ಇವರಿಗೆ ಇಪ್ಪತ್ತ್ಮೂರು ಫೆಬ್ರವರಿ ತಿಂಗಳಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಎಷ್ಟು ಇವನು ವಿಜಯ್ ಟಾಟಾ ಇದ್ದಾನಲ್ಲ, ಸುಮಾರು ಎರಡೂವರೆ ಸಾವಿರ ಎಫ್ ಐ ಆರ್ಗಳಿವೆ. ನಾನು ಯಾವುದೋ ಇನ್ನೊಂದು ಕ ಚಾನಲ್ ಇದೆಯಲ್ಲ, ಒಂದೇ ಜಾಸ್ತಿ ಅನ್ಕೊಂಡಿದ್ದೆ, ಅದು ಏನೇನೂ ಇಲ್ಲ. ಇದೆಲ್ಲಪ್ಪ ಇದು ಇದೆಲ್ಲ ನೋಡ್ತಾ ಹೋದರೆ ಇಲ್ಲ, ಇರಿ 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 ಇಲ್ಲ ಕೊಡೋಣ ಕಾಪಿ ಬೇಕಾದ್ರೆ ಎಲ್ಲರೂ ಕೊಡೋಣ ಒಂದು ಎಲ್ಲೋ ಇದೆ ನೋಡಿ. ಎರಡೂವರೆ ಸಾವಿರ ಎಫ್ ಐ ಆರ್ಗಳು, ಒಂದು ಎಫ್ ಐ ಆರ್ಗೂ ಈ ಕ್ಷಣದವರೆಗೆ ಆಕ್ಷನ್ ಆಗಿಲ್ಲ, ಒಂದು ಎಫ್ ಐ ಆರ್ಗಳಿಗೂ. ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಎಂಟು ಆರು ಎರಡು ಸಾವಿರದ ಹದಿಮೂರು ಎಂಟು ಆರು ಎರಡು ಸಾವಿರದ ಹದಿಮೂರರಲ್ಲಿ ಬರೀ ಟೈಪ್ ಟೈಪ್ ಮಾಡಿದ್ದಾರೆ, ಟೈಪ್ ಇದೆ ಅದು, ಬರೀ ಎರಡು ಕೇಸ್ ನಂಬರ್ಗಳವೆ. ಎಂಟು ಆರು ಎರಡು ಸಾವಿರದ ಹದಿಮೂರು ಈ P A C L limited company ಇದೆಯಲ್ಲ, ಅದರ ಮೇಲೆ ರಾಜಗೋಪಾಲ್ ನಗರ ಸ್ಟೇಷನ್ನಲ್ಲಿ ಶಿವಕುಮಾರ್ ಅಂತಕ್ಕನು ಒಂದು ಕಂಪ್ಲೇಂಟ್ ಕೊಡ್ತಾನೆ ಎಂಟು ಆರು ಎರಡು ಸಾವಿರದ ಹದಿಮೂರಕ್ಕೆ. ಈ ವಿಜಯ್ ಟಾಟಾ ಅವನ ಕೈನಲ್ಲಿ ಕಂಪ್ಲೇಂಟ್ ಕೊಡುತ್ತಾನೆ. ಇದು ಕಾಪಿ ಕೇಸ್ ನಂಬರ್ಗಳೆಲ್ಲ ಎಫ್ ಐ ಆರ್ದು ಎರಡೂವರೆ ಸಾವಿರ ಇದ್ದಾವೆ. ಹಾಂ, ಏನು ಹೇಳಿ? ಇಲ್ಲ, ನನಗೆ ಪರಿಚಯ ಇಲ್ಲ. ನನ್ನ ಪಕ್ಷದಲ್ಲಿ ಏನು ಬಂದ, ನನ್ನ ಪಾರ್ಟಿಗೆ ಏನು, ನನಗೂ ಅದಕ್ಕೂ ಸಂಬಂಧವೇ ಇಲ್ಲ. ನನಗೆ ಅಂಥ ನಾನು ಅಂಥ ಸಂಬಂಧನೇ ಇಟ್ಕೊಳ್ಳಲ್ಲ ನಾನು. ಇಲ್ಲಿ ಈ ಶಿವಕುಮಾರನ ಕೈನಲ್ಲಿ ಈ ವಿಜಯ್ ಟಾಟಾ ಕಂಪ್ಲೇಂಟ್ ಕೊಡಿಸ್ತಾನೆ ರಾಜಗೋಪಾಲ್ ನಗರ ಸ್ಟೇಷನ್ಗೆ ಎಂಟನೇ ತಾರೀಕು. ಇವನ ಕೈನಲ್ಲಿ ಏಳು ಆರು ಅಂದರೆ ಹಿಂದಿನ ದಿನ ಐವತ್ತು ಸಾವಿರ ರೂಪಾಯಿನ ಈ ಪಿ ಎಸ್ ಸಿ ಎಲ್ ಸ್ಕೀಮಿಗೆ ಕನ್ನಿಂಗ್ಹ್ಯಾಮ್ ರೋಡಲ್ಲಿ ಏಳು ಆರು ಎರಡು ಸಾವಿರದ ಹದಿಮೂರರಲ್ಲಿ ಐವತ್ತು ಸಾವಿರ ದುಡ್ಡು ಕಟ್ಟಿಸ್ತಾನೆ ಶಿವಕುಮಾರ್ ಕೈಲಿ. ಇವನೇ ವಿಜಯ್ ಟಾಟಾ. ಎಂಟನೇ ತಾರೀಕು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ವಿಜಯ್ ಟಾಟಾ. ಅವನ್ನ ಕಳಿಸಿ, ಶಿವಕುಮಾರನ ಕಳಿಸಿ ಅಲ್ಲಿ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟ. ಮಾರನೇ ದಿವಸ ಐ ಕೊಟ್ಟಿದ್ದು ಐವತ್ತು ಸಾವಿರ ಹಿಂದಿನ ದಿನ, ಮಾರನೇ ದಿವಸ ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟು ತಗೊಂಡಂಥವ್ರು ಸಿ ಸಿ ಬಿಲಿ ಆಗ ಚಂದ್ರಶೇಖರ್ ಇರ್ತಾನೆ, ಸಿ ಸಿ ಬಿನ ಉಪಯೋಗ ಮಾಡ್ತಾರೆ, ಆಯಿತಾ. ಇವರು ಎಂಟು ಆರು ಹದಿಮೂರಕ್ಕೆ ಕಂಪ್ಲೇಂಟು ನಾಲ್ಕು ಗಂಟೆಗೆ ರಿಜಿಸ್ಟರ್ ಆಗುತ್ತೆ, ಎಂಟನೇ ತಾರೀಕು. ನೋಡಿ ಎಷ್ಟು ಸ್ಪೀಡಾಗಿ ಕೆಲಸ ಆಗಿದೆ. ಬಹುಶಃ ಎರಡು ಸಾವಿರದ ಹದಿಮೂರರಲ್ಲಿ ಆರು ಸಿದ್ದರಾಮಯ್ಯನವರೇ ಬಂದ್ಬಿಟ್ಟಿದ್ರು ನಾವು ಅಧಿಕಾರಕ್ಕಾಗ. ಇಲ್ಲಿ ಸನ್ ಸಂಜೆ ಎಂಟು ಗಂಟೆ ಫ್ಲೈಟ್ಗೆ ಡೆಲ್ಲಿಗೆ ಒಬ್ಬ ಇನ್ಸ್ಪೆಕ್ಟ್ರು, ಮೂರು ಜನ ಕಾನ್ಸ್ಟೇಬಲ್ಗಳನ್ನ ಎಂಟು ಗಂಟೆ ಫ್ಲೈಟಿಗೆ ಕಳಿಸ್ತಾರೆ. ಟಿಕೆಟ್ ತಗೊಡೋನು ಯಾರು? ಅವ್ರು ಹೋಗೋಕ್ಕೆ ನಾಲ್ಕು ಗಂಟೆಯಲ್ಲಿ ರಿಜಿಸ್ಟರ್ ಆಯ್ತದೆ ಎಫ್ ಐ ಆರು, ಎಂಟು ಗಂಟೆಗೆ ಡೆಲ್ಲಿ ಕಳಿಸ್ತಾರೆ ಅವ್ರನ್ನ. ಆ ಪಾಪ P S L company ಇದೆಯಲ್ಲ, ಅವ್ರ ಆಫೀಸು, ಆ ಡೈರೆಕ್ಟರ್ ಮನೆಗಳ ಹತ್ರ ಹೋಗಿ ಥ್ರೆಟ್ ಮಾಡ್ಕೊಂಡು ನಿಂತ್ಕೋತಾರೆ. ಪಾಪ ಅವರು ಭಯ ಬಿದ್ದರು. ಆಮೇಲೆ ಇವನು ಹೋದ, ನಾನು ಪೊಲೀಸ್ ಕೇಳೆಲ್ಲ ಸಾಕು ಕಾಂಪ್ರಮೈಸ್ ಮಾಡಿಸ್ತೀನಿ, ನನಗೆ ನೂರು ಕೋಟಿ ಕೊಡಿ ಅಂದ ವಿಜಯ್ ಟಾಟಾ. ಸರಿ, ಪಾಪ ಅವನು ಭಯ ಬಿದ್ದು, ಪೊಲೀಸ್ದೆಲ್ಲ ಪ್ರೆಷರ್ ಇತ್ತಲ್ಲ, ಇದಕ್ಕೆಲ್ಲ ಸಣ್ಣ ಪುಟ್ಟ ಪೊಲೀಸ್ನವ್ರು ಆಯ್ತದ, ಇಂಥರೇ ಬೇಕಲ್ಲ ದೊಡ್ಡವರೇ. ನೂರು ಕೋಟಿನಲ್ಲಿ ಎಂಬತ್ತು ಕೋಟಿ ಕ್ಯಾಶು, ಇಪ್ಪತ್ತೊಂದು ಕೋಟಿ ಚೆಕ್ಕಲ್ಲಿ ಕೊಟ್ಟರು, ಇಪ್ಪತ್ತೊಂದು ಕೋಟಿ ಚೆಕ್ಕಲ್ಲಿ. ಆಮೇಲೆ ಇವನೇನು ಮಾಡ್ತಾನೆ, ಆಕ್ಸಿಸ್ ಬ್ಯಾಂಕು ಆರ್ ಟಿ ನಗರದಲ್ಲಿ ಇವನ ಹತ್ರ ಇನ್ನೊಬ್ಬ ಮಂಜುನಾಥ್ ಅಂತ ಬಹುಶಃ ಆ ಖಾಸಗಿ ಚಾನೆಲ್ನಲ್ಲೇ ಕೆಲಸ ಮಾಡ್ತಾ ಇದ್ದ ಅಂತ ಕಾಣಿಸ್ತದೆ ಜೊತೆಯಲ್ಲಿ, ಅವನ ಜೊತೆಯಲ್ಲಿ. ಹಾಂ, ಪಿ ಎನಾ? P A. ಹಾಗೆ ನಿಮಗೆಲ್ಲ ಗೊತ್ತಿರಬೇಕಲ್ಲ ವಿಷಯ ಇದು, ಇದೇನು ಹೊಸ್ದಲ್ಲ. ಇಲ್ಲ ಇಲ್ಲ, ನನ್ನ ಪಾರ್ಟಿಗೆ ಬಂದಿಲ್ಲ. ಎಲ್ಲೇ? ಹಾಂ, ನೋ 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 ನೋ,
ಬಂದಿದ್ದ ಸೇರ್ಕೊಂಡಿಲ್ಲ.
ನನ್ನ ಪಾರ್ಟಿ ನಾನು ಯಾವುದೋ ಆರ್ಡ್ರ್ ಕೊಟ್ಟಿಲ್ಲ, ನಾನಿದ್ದಾಗ ಕೊಟ್ಟಂತ ನಾನಂತೂ ಕೊಟ್ಟಿಲ್ಲ.
ಹೌದು ಹೌದು.
ಇಲ್ಲ ಇಲ್ಲ, ನಾನಿದು ಯಾವ ಕಾರಣಕ್ಕೂ ಕೊಡೋಕ್ಕೆ ಸಾಧ್ಯ ಇಲ್ಲ. ನನಗೆ ನನಗೆ ಜ್ಞಾಪಕದಲ್ಲಿ ನನ್ನ ನೆನಪು ಅಷ್ಟು ಸುಲಭ ಹೋಗಲ್ಲ, ಯಾವುದೇ ಕಾರಣಕ್ಕೂ ನಾನು ಕೊಡೋಕ್ಕೆ ಸಾಧ್ಯ ಇಲ್ಲ. ಬಂದಿರ್ಬೋದು, ನನಗೆ ಗೊತ್ತು, ಯಾರ್ಯಾರು ಬರ್ತಾರೆ, ಜನ ಬಂದರೆ ನಾನೇನು ಮಾಡೋಕೆ. ನನಗಿವೆಲ್ಲ ಈಗ ಈಗ ಗೊತ್ತಿಲ್ಲ, ನಾನಂತೂ ಕೊಟ್ಟಿಲ್ಲ, ನಾನಂತೂ ಕೊಟ್ಟಿಲ್ಲ. ಯಾರಾದರೂ ನಮ್ಮ ಪಾರ್ಟಿ ಆಫೀಸಲ್ಲಿ ಯಾರಾದರೂ ಕೊಟ್ಗಿಟ್ಟಿದ್ರು ಏನೋ ಗೊತ್ತಿಲ್ಲ, ಏನೋ ಏನಾದರೂ ನಡೀತಿರ್ತಾವಲ್ಲ, ಅದು ಬೇಡ ಈಗ.